ಎಲ್ರಿಗೂ ನಮಸ್ಕಾರ. ಇವತ್ತು ವಿಶೇಷವಾಗಿ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕಂತ ನಾವೆಲ್ಲ ತಾಲೂಕು ದಂಡಾಧಿಕಾರಿಗಳು ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಪೊಲೀಸ್ ನಮ್ಮ ಅಧಿಕಾರಿಗಳು ಹಾಗೂ ನಮ್ಮ ಬಿ ಅವರ ಎಲ್ಲ ನಾವೆಲ್ಲ ತಾಲೂಕು ಆಡಳಿತ ಮಂಡಳಿ ನಾವೆಲ್ಲ ಒಟ್ಟುಗೂಡಿ, ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರು ಕೂಡ ನಾವೆಲ್ಲ ಜೊತೆಗೂಡಿ ಏನು ಕಳೆದ ಎರಡು ವರ್ಷಗಳಿಂದಲೂ ವಿಶೇಷವಾಗಿ ಜಿಲ್ಲೆಯಲ್ಲಿ ಒಂದು ಎಲ್ಲ ಜಿಲ್ಲೆ ಎಲ್ಲ ತಾಲೂಕುಗಳಿಗಿಂತ ನಮ್ಮ ನಮ್ಮ ತಾಲೂಕಲ್ಲಿ ವಿಶೇಷವಾಗಿ ಏನು ಎಪ್ಪತ್ತೆಂಟನೇ ಸ್ವ ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ಕೊಂಡು ಬರ್ತಾಯಿದ್ವಿ. ಇದನ್ನು ಇನ್ನೂ ವರ್ಷದಿಂದ ವರ್ಷಕ್ಕೆ ಏನು ಸಮಾಜಕ್ಕೆ ಒಳ್ಳೆ ಆಗತಕ್ಕಂಥ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅನ್ನೋದು ಎಲ್ಲ ನಮ್ಮ ಅಭಿಲಾಷೆಯೊಂದಿಗೆ ಏನು ನೀವು ತಲೆ ಸಲಹೆಗಳನ್ನು ಕೊಟ್ಟಿದ್ದೀರಿ. ಈ ವರ್ಷ ಏನು ಪ್ರತಿ ವರ್ಷ ಕೂಡ ನಾವು ರೈತರಿಗೆ ಹಾಗೂ ಸ್ವತಂತ್ರ ಹೋರಾಟಗಾರರಿಗೆ ಅಂತ ನಾವೇನು ಸನ್ಮಾನ ಮಾಡ್ಕೊಂಬರ್ತಾಯಿದ್ವಿ. ಈ ಮೂರನೇ ವರ್ಷ ವಿಶೇಷವಾಗಿ ಏನು ನಮ್ಮ ಪಿ ಯು ಸಿ ಮಕ್ಕಳು, ಏನು ಸರ್ಕಾರಿ ಪದವಿ ಪೂರ್ವ ಕಲಿತಕ್ಕಂಥ ಓದಿರ್ತಕ್ಕಂಥ ಪಿ ಯು ಸಿ ಮಕ್ಕಳು, ಏನು ಎಸ್ಪೆಷಲಿ ಏನು ಗೌರ್ಮೆಂಟ್ ಕಾಲೇಜಲ್ಲಿ ಓದಿರ್ತಕ್ಕಂಥ ಮಕ್ಕಳಿಗೆ ಹಾಗೂ ಹೈಸ್ಕೂಲ್ನ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನು ಮಾಡಬೇಕಂತ ಏನು ನಾವು ತೀರ್ಮಾನ ಮಾಡಿದ್ದೀವಿ. ಅದಕ್ಕೆ ತುಂಬ ಅದನ್ನು ಒತ್ತು ಕೊಟ್ಟು ಅಂಥ ಬಡವ್ರ ಮಕ್ಕಳಿಗೆ ನಾವು ಕೂಡ ನಾವೆಲ್ಲರೂ ಕೂತಿರ್ತಕ್ಕಂಥ ವ್ಯಕ್ತಿಗಳು ಕೂಡ ನಾವು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳು ನಾವೆಲ್ಲ. ಸೊ ಸರ್ಕಾರಿ ಶಾಲೆ ಓದಿರ್ತಕ್ಕಂಥ ಮಕ್ಕಳಿಗೆ ವಿಶೇಷವಾಗಿ ಈ ಪ್ರತಿಭಾ ಪುರಸ್ಕಾರ ಮಾಡಬೇಕನ್ನೋದಕ್ಕೆ ನಾವೆಲ್ಲ ತೀರ್ಮಾನಿಸಿದ್ವಿ. ಮುಂಬರುವ ಏನು ಆಗಸ್ಟ್ ಹದಿನೈದನೇ ತಾರೀಕು ಎಲ್ಲರೂ ಒಟ್ಟುಗೂಡಿ ನಮ್ಮ ಟೌನಿನ ಎಲ್ಲ ಕೌನ್ಸಿಲರ್ಸು ಹಾಗೂ ಎಲ್ಲ ಅಧಿಕಾರಿ ವರ್ಗದವರು ಹಾಗೆಲ್ಲ ಪಕ್ಷದ ನಾಯಕರುಗಳು, ಸ್ವತಂತ್ರ ಹೋರಾಟಗಾರರು, ನಮ್ಮ ವಿಶೇಷವಾಗಿ ನಮ್ಮ ಆಡಳಿತ ವರ್ಗದವರು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ವಿಜೃಂಭಣೆ ಮಾಡಬೇಕಂತಂದ್ಬಿಟ್ಟು ನಾವು ತೀರ್ಮಾನಿಸಿದ್ವಿ. ಅದೇ ರೀತಿ ಮೂರನೇ ವರ್ಷ ಕೂಡ ಘನ ಇವತ್ತು ಏನು ತಾಲೂಕು ನಮ್ಮ ಆಡಳಿತ ಅಧಿಕಾರಿಗಳಿಂದ ಕೂಡ ನಾವೆಲ್ಲ ಒಟ್ಟುಗೂಡಿ ಕಾರ್ಯಕ್ರಮ ನಡೆಸಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ಇದರೊಂದು ವಿಶೇಷತೆ ಏನಪ್ಪ ಅಂತಂದರೆ, ಅದನ್ನು ನಾನು ನಾಳೆ ಅಥವಾ ನಾಳೆದಕ್ಕೂ ನಾನು ರಿವೀಲ್ ಮಾಡ್ತೀನಿ. ಏನು ಪುನೀತ್ ಅವರವರ ಒಂದು ಒಂದು ವಿಷಯದಲ್ಲಿ ಅಂತ ಬಂದಾಗ ಲಾಸ್ಟಲ್ಲಿ ಕೂಡ ಮೇಡಮ್ ನನಗೊಂದು ಮಾತು ಹೇಳಿದರು, ನಮ್ಮ ಇವರ ಹೆಸರಲ್ಲಿ ಕೂಡ ಮುಂಬರುವ ನಿಮ್ಮ ಮಕ್ಕಳಿಗೆ ಏನಾದರೂ ಮಾಡಬೇಕಂತ ಹೇಳಿದರು. ನಿನ್ನೆ ಕೂಡ ಫೋನ್ ಕರೆ ಮಾಡಿ ಮೇಡಮ್ನ ಮಾತಾಡಿದ್ದೀನಿ. ನಾಳೆ ನಾನು ಕನ್ಫರ್ಮ್ ಮಾಡಿಕೊಂಡು ಅವ್ರು ಬರ್ತಾರಲ್ಲ ಅಂತ ಕನ್ಫರ್ಮ್ ಮಾಡಿಕೊಂಡು ನಾನು ಯಾರ ವಿಶೇಷತೆಯನ್ನು ಅಧ್ಯಕ್ಷತೆ ವಹಿಸ್ತಾರೆ ಅನ್ನೋದನ್ನು ನಾನು ಹೇಳ್ತೀನಿ. ಸೊ ಅದರಿಂದ ಈ ಕಾರ್ಯಕ್ರಮವನ್ನು ಏನು ನಾವು ಅಧಿಕಾರಕ್ಕೆ ಬಂದಾಗಿಂದ ಏನು ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡ್ತಿದ್ದೀವಿ, ಅದಕ್ಕಿಂತ step by step step by step ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗ್ಬೇಕಂತ ತೀರ್ಮಾನ ಆಗಿದ್ದೀವಿ. ಇದಾದಮೇಲೆ ಏನು ನಮ್ಮ ಪೊಲೀಸ್ ಇಲಾಖೆ ಹೇಳ್ದಂಗೆ ಏನು ಒಂದು ದೊಡ್ಡ ಕಾರ್ಯಕ್ರಮ ಕಾಲೇಜ್ ಮಟ್ಟದಲ್ಲಿ ಮಾಡ್ಬೇಕನ್ನೋ ಕೂಡ ಅದನ್ನು ಇದೇ ತಿಂಗಳಲ್ಲಿ ಕೂಡ ಆಯ್ಕೆ ಆಯ್ಕೆ ಮಾಡಿಕೊಡ್ತೀನಿ. ಒಳ್ಳೆ ಒಂದು ಸ್ಟಾರ್ನ ಕರೆದು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಕೂಡ ಮಾಡಲಿಕ್ಕೆ ಕೂಡ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ರಿಗೂ ತಾಲೂಕು ಅಧಿಕಾರದ ಮಟ್ಟ ಕೂಡ ಅಧಿಕಾರಿಗಳು ಕೂಡ ಈ ವಿಶೇಷ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಹಾಜರಾಗಿ ಇದಕ್ಕೆ ಪಾಲು ವಹಿಸ್ಬೇಕಂತ, ತಾವೆಲ್ಲ ಭಾಗವಹಿಸ್ಬೇಕಂತ ಕೇಳ್ಕೊತ ನಾನು ಕಾರ್ಯಕ್ರಮನ ಪೂರ್ವ ಸಭೆಯನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಮಾವ ಹೇಳಿದ್ರೆ ಮುಗ್ದೋಯ್ತು. ಅಂದರೆ ಏನು ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕಿಂತ ನಮ್ಮ ಮೂಡಲಬಾಗಿಲು ಮೂಡಲಕಿರಣ ವಿಶೇಷವಾದ ವಿಶೇಷತೆ ಏನಂತಂದರೆ, ನಾವು ಬರೀ ಚಾಕ್ಲೇಟ್ ಕೊಟ್ಟು ಬರ್ಫಿ ಕೊಟ್ಟು ಮಕ್ಕಳನ್ನ ಕಳಿಸ್ತಾ ಇಲ್ಲ. ಏನು ಐವತ್ತೈದು ಸಾವಿರ ಮಕ್ಕಳು ಏನು ಮುಳಬಾಗಿಲು ತಾಲೂಕಲ್ಲಿ ಈಗಾಗಲೇ ಐವತ್ತೈದು ಸಾವಿರ ಮಕ್ಕಳಿಗೆ ಬಿಫೋರ್ ಮೂರು ದಿವಸಕ್ಕಿಂತ ಮುಂಚೆ ಲಡ್ಡುವನ್ನು ತಯಾರು ಮಾಡಿ, ಲಾಡುವನ್ನು ತಯಾರು ಮಾಡಿ, ಅಲ್ಲಿರ್ತಕ್ಕಂಥ ಸಂಬಂಧಪಟ್ಟ ನಮ್ಮ ಅಧಿಕಾರಿಗಳ ಜೊತೆ ಅದು ಅಂತ ನಮ್ಮ ಪಂಚಾಯತಿ ಮಾಡೋ ಅಧಿಕಾರಿಗಳ ಜೊತೆ ಎಲ್ಲ ಒಟ್ಟುಗೂಡಿ ಅವ್ರ ಮುಖಾಂತರ ಬೇಗ ಐವತ್ತೈದು ಸಾವಿರ ಮಕ್ಕಳಿಗೆ ಏನು ಲಡ್ಡು ಅಂತ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ವಿ. ಅದೇ ಪ್ರಕಾರ ಕೂಡ ಈ ವರ್ಷ ನಾವು ಮುಂದುವರಿಸ್ತೀವಿ. ಅದಾದಮೇಲೆ ಇಲ್ಲಿ ಬಿಸಿಲಲ್ಲಿ ಮಕ್ಕಳಿಗೆ ನಿಲ್ಲಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಮೂರು ಸಾವಿರದಿಂದ ನಾಲ್ಕು ಸಾವಿರ ಮಕ್ಕಳಿಗೆ ಪೆಂಡಲ್ ವ್ಯವಸ್ಥೆ ಮತ್ತು ಆಸನ ವ್ಯವಸ್ಥೆ ಮಾಡಿ, ಕುಡ್ಲಿಕ್ಕೆ ಹಾಲು ಮತ್ತು ಬಿಸ್ಕೆಟ್ನ ಕೂಡ ವ್ಯವಸ್ಥೆ ಮಾಡಿ, ನಮ್ಮ ಮಕ್ಕಳಂತೆ ಕೂಡ ಆ ಮಕ್ಕಳಂತ ಕಂಡು ಇದನ್ನು ವಿಶೇಷತೆ ಮೆರಿಬೇಕಂದ್ಬಿಟ್ಟು ಏನು ನಾವೆಲ್ಲ ಅಂದ್ಕೊಂಡಿದ್ವಿ, ಖಂಡಿತವಾಗ್ಲೂ ನೆರವೇರಲಿ ಅಂತ ನಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಹಾಗೂ ಏನು ಪ್ರತಿಭಾ ಪುರಸ್ಕಾರ ಮಕ್ಕಳಿಗೆ ಏನು ಕೊಡಬೇಕು ಅನ್ನೋದು ದೊಡ್ಡ ಮಟ್ಟಕ್ಕೆ ನಾಳೆ ಅದು ತೀರ್ಮಾನ ಆಗ್ತದೆ. ನನ್ನ ಪ್ರಕಾರ ಇಪ್ಪತ್ತೈದು ಜನ ಮಕ್ಕಳಿಗೆ ಇದು ಒಳ್ಳೆಯ ಕಂಪ್ನಿಯ ಲ್ಯಾಪ್ಟಾಪ್ ಮುಂದಿಗೆ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಇಪ್ಪತ್ತೈದು ಜನ ಮಕ್ಕಳು ಕೂಡ ಲ್ಯಾಪ್ಟಾಪ್ ಕೊಡಬೇಕನ್ನೋದು ಒಂದು ತೀರ್ಮಾನ ಆಗಿದೆ. ಅದು ಮೇಡಮ್ ಜೊತೆ ಮಾತಾಡಿ ಅದನ್ನು ಡಿಸ್ಕಷನ್ ಮಾಡಿ ಅದನ್ನು ನಾನು ಅದನ್ನು ಆ ಕಾರ್ಯಕ್ರಮನ ನಾನೇ ಓನ್ ವಹಿಸ್ಕೊತೀನಿ ಅದರ ವೆಚ್ಚವನ್ನು ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.